ಇವತ್ತು 53 ವರ್ಷದ ಹನುಮಂತ ಹುಟ್ಟುಹಬ್ಬ. ಅವರಿಗೆ ಬನಶಂಕರಮ್ಮ ತಾಯಿ ಮತ್ತು ಕಲ್ಯಾಣೋತ್ಸವ ಮಾಡಿದ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣೋತ್ಸವ ಮಾಡಿದ್ದಾರೆ. ಆ ದೇವರ ಆಶೀರ್ವಾದ ಸದಾ ಹೀಗೆ ಇರಲಿ, ಒಳ್ಳೆ ಉನ್ನತ ಮಟ್ಟಕ್ಕೆ ಬೆಳೆಯಲಿ. ಸ್ನೇಹಿತರು ಎಲ್ಲರಿಗೂ ಸ್ನೇಹಜೀವಿ, ಎಲ್ಲರ ಹತ್ರ ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರ್ತಾರೆ. ಅವರು ಯಾವಾಗೂ ಆರೋಗ್ಯವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆತ್ಮೀಯ ಗೆಳೆಯ, ಬೃಹತ್ ಬೆಂಗಳೂರಿನ ಸದಸ್ಯರಾಗಿ, ಚೇರ್ಮನ್ ಆಗಿ ಭಾಳ ಅತ್ಯುತ್ತಮವಾದಂಥ ಸೇವೆ ಮಾಡ್ತಿರುವಂಥ ಹನುಮಂತಯ್ಯನವರ ಹುಟ್ಟುಹಬ್ಬವನ್ನು ಕಲ್ಯಾಣೋತ್ಸವನ ಮಾಡಿ ಊರಿಗೆ, ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ನಮ್ಮ ಪ್ರಧಾನಮಂತ್ರಿಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಇವತ್ತು ಕಲ್ಯಾಣೋತ್ಸವನ ಇಟ್ಕೊಂಡು ನಮ್ಮ ಹನುಮಂತಯ್ಯನವ್ರ ಹುಟ್ಟುಹಬ್ಬನ ಜನಗಳ ಮಧ್ಯೆ ಆಚರಣೆಯನ್ನು ಮಾಡ್ತಿದ್ದಾರೆ. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ.
ಹುಟ್ಟುಹಬ್ಬಕ್ಕಿಂತ ಹೆಚ್ಚಾಗಿ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ, ಭಕ್ತಾದಿಗಳು ಮತ್ತು ದೇವರ ಅನುಗ್ರಹ ಪಡೆಯಲು ಎಲ್ಲ ನಮ್ಮ ವಾರ್ಡ್ನ ಎಲ್ಲ ಮುಖಂಡರು ಬಂದಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವರ ಕಷ್ಟ ಸುಖಗಳಿಗೆ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಇದ್ದೀವಿ. ನಾವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಜನರ ಮನ್ನಣೆಗೆ ಶಾಸಕರು ಪಾತ್ರರಾಗಿದ್ದಾರೆ. ಅದೇ ರೀತಿ ನಾವು ಜನರ ಮಧ್ಯೆ ಇದ್ದೀವಿ. ಏನೇ ಒಂದು ಬರ್ಡೇ ಮಾಡಿಕೊಂಡ್ರೂ ಸಹ ಜನರ ಮಧ್ಯೆ ಮಾಡ್ಕೊಬೇಕು ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ಇವತ್ತು ದೇವರ ಕೃಪೆಯಿಂದ ಎಲ್ಲ ದೇವರ ಕಾರ್ಯ ಮುಖಾಂತರ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇರೋದು ನಮ್ಮ ಸಂತೋಷ ಅಂತ ಹೇಳಕ್ ಬಯಸ್ತೀನಿ.